ಆರ್ಯ ಇಲ್ಲ ಇಲ್ಲ ಇಲ್ಲ, ಅಗಸ್ತ್ಯ ಅಲ್ಲ.
ಅಗಸ್ತ್ಯ, ಅಗಸ್ತ್ಯನ್ ಫ್ರೆಂಡ್ಸ್.
ಇಲ್ಲಿ ನಮ್ಮ ಆರ್ಯ ಅವ್ರು ಸಣ್ಣವ್ರು ಇದ್ದಾಗಿನ ಫೋಟೋ ತಗೊಂಡ್ ಕಾಸ ಅದ್ರ ಒಂದು ಮಾಡೆಲ್ ರೆಡಿ ಮಾಡಿ ಕಾಸ ಅವ್ನು ಮಾಡ್ಯಾರ.
ಅಲ್ಲ ಅಲ್ಲ ಅಲ್ಲ,
ಅವಾಗ ಇವ್ರು ಪ್ಯಾಂಟ್ ಹಾಕಿದ್ರಲಿಲ್ಲ ಮಗ ಅಲ್ಲ.
ಇಲ್ಲ ಇಲ್ಲ, ಅದು ಇವ್ರ ಮಗ, ಇವ್ರ ಮಗ. ಇಲ್ಲೆಲ್ಲ ಬ್ಯಾಂಬೂ ಟ್ರಿಪ್ಪು. ಮತ್ತು ಇಲ್ಲಿ ಯಾರೋ ಏನೋ ಮಾಡ್ತಿದ್ದಾರೆ, ಅದೆಲ್ಲ ಹೇಳೋಕ್ಕಾಗಲ್ಲ, ತೋರ್ಸಂಗಿಲ್ಲ. 85 ಎಕರೆ ಐತೆ ಇಲ್ಲಿ.
ಸೊ 5 ವರ್ಷ ತೊಗೊಂಡ್ರಿ ಮೂರನೇ ದೊಡ್ಡ ಪಾರ್ಕ್ನ ತೋರಿಸ್ಲಿಕ್ಕೆ ನಮಗೆ.
ಅವರಿಗೆ ಅಂಕಲ್ ಚೆನ್ನಾಗಿದ್ದೀರಾ?
ಯಾ ಯಾ ವಾ
ನಿಮ್ಮ ನಗು ಚೆನ್ನಾಗಿದೆ, ನಿಮ್ಮ ಮೀಸೆ ಸೇಮ್ ಇಬ್ಬರು ಹಿಟ್ಲರ್ ಥರ ಇದೆ. Bye uncle.
ಮುಗೀತಾ?
ಮುಗೀತು, ಟೈಮ್ ಆಗಿಬಿಟ್ಟಿದೆ.
ಸರಿ ಐತಿ ಅಂದ್ರೆ ಸ್ಕೂಲ ಅಲ್ಲ, ಸಂಸ್ಕೃತ.
ಹಾಂ, ಯವ್ವಾ, ವಯಸ್ಸಾದವರಿಂದ ಹಿಡಿದು ಚಿಕ್ಕ ಮಕ್ಳಿಗೆ
ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗೋವರೆಗೂ, ವಯಸ್ಸಾದವರು.
ಇವರು ಶೂಟ್ ಮಾಡ್ಕೊಳಿಕತ್ತಾರ ಒಂದು.
ತೋರ್ಸು, ನಮ್ಮ ಜನಕ್ಕೆ ಬೆಲ್ಲ ತೋರ್ಸು.
ಇದು ಮಸ್ತ್ ಅದ, ಮಸ್ತ್ ಅದ, ಮಸ್ತ್ ನೋಡಿ ಜನ.
ನೋಡಿ ಜನರೇ, ಹೆಂಗಿದೆ ನೋಡಿ. ಇರೋದೊಂದು ಜೀವನ, ಎಷ್ಟು ದಿನ ಬದುಕ್ತೀವಿ ನಮ್ಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ನಿನ್ನೆ ಆಗಿರೋದನ್ನ ಕೊರಗ್ತಾ ಇವತ್ತಿನ ದಿನನ ನಾವು ವೇಸ್ಟ್ ಮಾಡೋದು ಬದಲು ನಾಳೆ ಏನಾಗುತ್ತೆ ನಮಗೂ ಗೊತ್ತಿಲ್ಲ.
ಹ್ಞೂ
ಸೊ ಇವತ್ತಿನ ಜೀವನದಲ್ಲಿ ಆರಾಮಾಗಿ ಈ ಮರ ಗಿಡಗಳು, ಬೆಟ್ಟ ಗುಡ್ಡ, ಕಾಡು, ಮತ್ತು ನೋಡೋದು ಇದು ನೋಡ್ತಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ.
ಅದಂತ್ರ ಐತಿ.
ಈ ಥರದ್ರಲ್ಲಿ ಆರಾಮಾಗಿ ಖುಷಿ ಪಡಬೇಕು.
ಹ್ಞೂ
ಇವತ್ತಿನ ದಿನ ಅಪ್ಪಿ ನಮ್ಮದು ಅಂತ ಏನಾರು ಇದ್ದರೆ ಇವತ್ತಿನ ದಿನ ಮಾತ್ರ, ಈ ಕ್ಷಣ ಎಂಜಾಯ್ ಮಾಡ್ಬೇಕು ಲೈಫಲ್ಲಿ, ಇನ್ನೇನೂ ಇಲ್ಲ.
ಅದಂತ್ರ ಅದ. ಹ್ಞೂ
ಭಯದಲ್ಲೂ ಜನಿಸುವ ಪ್ರೀತಿಯೇ ಶಾಶ್ವತ.
ಎಲ್ರಿಗೂ ಅಗಸ್ತ್ಯ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಆ್ಯಕ್ಚುಲಿ ಇವತ್ತು ನಾವು ಹೊರಗಡೆ ಹೋಗೋದಂತ ಪ್ಲ್ಯಾನ್ ಹಾಕಿದ್ವಿ. ಎಲ್ಲಿ ಏನು ಅಂತ ನಿಮ್ಗೆ ಅಲ್ಲೋಗಿ ತೋರಿಸ್ತೀವಿ. ಅದಕ್ಕೂ ಮುಂಚೆ ಟೈಮ್ ಇನ್ನೂ 4 ಗಂಟೆ. ನಮ್ಮ ಮನೆ ದೇವರು ಏನು ಮಾಡ್ತಾರೋ ಇಲ್ವೋ, ಹಾಂ, ಟೀ ಮಾತ್ರ ಕುಡಿಯೋದು. ನೋಡಿ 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 ನೋಡಿ, ಟೀ ಮಾತ್ರ ಉಫ್ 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 ಅಂತ ಕುಡಿತಾಳೆ. ಏನು ಮೇಡಮ್, 4 ಗಂಟೆಗೆ ಟೀ ಕುಡಿತಾ ಇದ್ದೀರಲ್ಲ, ಹೊರಗಡೆ ಹೋಗೋದ ಅಂದರೆ? ಹಾಂ,
ಅಂದ್ರೆ 6 ಗಂಟೆ ಕುಡಿಯೋಕ್ಕಾಗೋದಿಲ್ಲ. ಹೊರಗಾದ್ರೆ 20 ರೂಪಾಯಿ ಕೊಡ್ಬೇಕು ಒಂದು ಕಪ್ ಚಾಕ್, ಅರ್ಧ ಲೀಟರ್ ಹಾಲ ಬರ್ತಾವ ಅದಕ್ಕೆ.
ಹಂಗ ಶೋರ್ ಹೊರಗಡೆ ಕುಡಿಯಲ್ವಾ? ಪಕ್ಕ 100% ಮಾತು ಕೊಡ್ತಿದೀಯ? ಮಾತಿಗೆ ತಪ್ಪಿದ ಮಗಳಾದರೆ ನೀನು
ಅದು ಇಲ್ಲ.
ಸಾವಿತ್ರಮ್ಮನ ಮಗಳೇನಾ? ಎಲ್ಲಿಗೆ ಹೋಗ್ತೀವಿ ಏನು ಅಂತ ನಿಮಗೆ ಹೋಗ್ತಾ ಹಂಗೆ ತೋರಿಸ್ತೀವಿ.
ಅದು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಐತಲ್ಲೋ, ಏನೋ ಮಾಡತ್ತಾರ.
ಹಾಂ
ಇದ ಎಂಟ್ರಿ ಏನಾ?
ಹಾಂ, ಬಾ ಅಲ್ವಾ. ನೋಡಿ, ಇದೇ JP park. ನಿಂಗೆ ಪ್ರೂಫ್ ಅಮ್ಮ ಅಲ್ಲಿ ಐತೆ ನೋಡಿ.
ನಮ್ಮ ಅಪ್ಪು ಅಪ್ಪು ಆಲ್ವೇಸ್ ಮೈ.
ನಮ್ಮಪ್ಪು ನಿಮ್ಮ ಪರಮಾತ್ಮ CM Kumaraswamy ಆಗಿರಲ್ಲ, ಅವಾಗ ಅವ್ರು ಮಾಡಿರೋದು.
ಯಾಕಂದ್ರೆ 2006ದಾಗ ಇವರು.
ನೋಡಲಿ ಈ ಪಾರ್ಕಲ್ಲಿ ಗ್ಲಿಮ್ಸ್ ಆಫ್ JP park.
ಏನೇನು ಕಿರುನಡಿಗೆ ಪಥ, ಸಂಗೀತ ಕಾರಂಜಿ ಐತಂತ, ಕಲ್ಲುಗಳ ಮಾದರಿ ತೋಟ, ಶೌಚಾಲಯ, ಕುಡಿಯುವ ನೀರು, ನರ್ಸರಿ, ಬಿದಿರು ನರ್ಸರಿ ಐತಿ ಅಂದ್ರೆ ಸ್ಕೂಲ ಅಲ್ಲ, ಸಂಸ್ಕೃತ
ಹಾಂ, ಯವ್ವಾ, ಇಂಥವ್ರು ಬೇಕಿತ್ತು. ಲವ್ ನರ್ಸರಿ ಅಂದರೆ ತಿಳಿತಾ?
ತಿಳಿತು. ಅಂಡ್ ಏನ ಬಿದಿರು ವನ, ಬಿದಿರು ವನ ತಡಿಲ್ಲ, ನೋಡ್ಕೊಂಡು ವಾಹನ ನಿಲ್ದಾಣ, ಕೆರೆ ಐತೆ ಅಂತ, ನ್ಯಾಚುರಲ್ ಕೆರೆ, ನೀರಿನ ಕಾಲುವೆ, ವ್ಯಾಯಾಮ ಸ್ಥಳ, ಬಂಡಪ್ಪ ರಾಮಾಯಣ ಆಟದ ಮೈದಾನ, ಭಾಳ ಭಾಳ ಅದಾವ.
ನೋಡೋಣ ಬಾ.
ಒಳಗೆ ಹೋಗಿ ನೋಡು.
ಹೌದು,
ಮಾತೃಭೂಮಿಗಾಗಿ ಪ್ರತಿದಿನ ಪ್ರತಿಕ್ಷಣ ಜೀವನದ ಪ್ರತಿಕ್ಷಣವು ಬದುಕುವುದೇ ಸ್ವಾತಂತ್ರ್ಯ. ಹೋರಾಟಗಾರರಿಗಾಗಿ ನಾವು ಅರ್ಪಿಸುವ ನಿಜವಾದ ಗೌರವ. ನರೇಂದ್ರ ಮೋದಿ.
ನರೇಂದ್ರ ಮೋದಿ ಅವ್ರು ಹೇಳೋದು.
ಹಾಂ, ಮಸ್ತ್
ನೋಡ್ಲಿ, ಯಾರ್ಯಾರಲ್ಲಿ ಸೇಯಿಂಗ್ಸ್ ಹೆಂಗಿರೋದು ಗೊತ್ತಿಲ್ಲ.
ಅವ್ರು ಮಸ್ತ್ ಮಾತಾಡ್ತಾರಂತ ಮೂರನೇ ಸಲ PM ಆಗ್ಯಾರ.
ಏನೇನು ಇನ್ನೊಂದ್ಸತಿ ಆಕ್ಟ್ರಿಕ್ ಅಲ್ಲ,
ಜೋರಾಗಿ ಮಾತಾಡ್ಬೇಕು, ಕೇಳ್ಸಂಗಿಲ್ಲ, ಮೈಕ್ ಬೇರೆ ತಂದಿಲ್ಲ.
ವಾಯ್ಸ್ ಕೇಳ್ಸಲ್ಲ. Welcome to Agastya vlog. ಇವತ್ತು ನಾವು jp park ಬಂದಿದ್ದೀವಿ. jp park ಅಂತ ಏನು ಹೇಳುತ್ತೆ ಅವಾಗಲೇ ಹೇಳ್ದಲ್ಲ,
ಜಯಪ್ರಕಾಶ್
ಓ JP Nagar ಅನ್ಬಿಟ್ಟು.
JP Nagar ಅನ್ಕೋ ಕೂತಿದ್ದೆ ಆಗಲೇ ಆ್ಯಕ್ಚುಲಿ.
ಅಂದರೆ ಇದು JP park 2006ರಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ ಉದ್ಘಾಟನೆ ಮಾಡಿದ್ದು. ಅಂದರೆ ಇಡೀ ಬೆಂಗಳೂರಲ್ಲಿ ಮೂರನೇ ಲಾರ್ಜೆಸ್ಟ್ ಪಾರ್ಕ್ ಇದು. ಅಂದರೆ ಮೊದಲನೇದು ಕಬ್ಬನ್ ಪಾರ್ಕು, ಲಾಲ್ ಬಾಗು, ಅದು ಬಿಟ್ಟರೆ jp park.
ಓಹೋ ಮೂರನೇದು ಬೆಂಗಳೂರು.
ಅಂದರೆ 85 ಎಕರೆಲಿ ಐತೆ ಇಲ್ಲಿ.
ಸೊ 5 ವರ್ಷ ತೊಗೊಂಡ್ರಿ ಮೂರನೇ ದೊಡ್ಡ ಪಾರ್ಕ್ನ ತೋರಿಸ್ಲಿಕ್ಕೆ ನಮಗೆ.
ಸೊ ನೀವು ನೋಡ್ಬೋದು ಇಲ್ಲಿ. ಅಂದರೆ ಇಲ್ಲಿ ನೋಡ್ತಿದ್ರೆ ಒಂದು ಹಳ್ಳಿದು ಸೊಗಡು, ಅದನ್ನ ಫಸ್ಟ್ ನಿಮಗೆ ಎಂಟ್ರಿ ಆದ ತಕ್ಷಣ ನಿಮಗೆ ಒಂದು ಪ್ರತಿಬಿಂಬಿಸೋದೇ ಅದು.
ಹಾಂ, ಎತ್ತುಗಳ ಏನಿದು
ನೋಡು ಅಲ್ಲಿ ಹೆಂಗಿರುತ್ತೆ ಎಲ್ಲ. ಮತ್ತು ಆಲ್ಮೋಸ್ಟು ಇಲ್ಲಿ ಜಾಸ್ತಿ ವೀಡಿಯೋಗಳು, ರೀಲ್ಸು ಇದಕ್ಕೆ ಅಂತಲೇ ಬರೋದು.
ರೀಲ್ಸು ಎಲ್ಲರೂ ಜಾಸ್ತಿ ಮಾಡ್ಕೊಳಿಕತ್ತಾರ. ಹೌದು, ಇಲ್ಲೇ ನಮ್ಮ ಆರ್ಯ, ಇಲ್ಲ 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 ಅಗಸ್ತ್ಯ ಅಲ್ಲ, ಇಲ್ಲಿ ನಮ್ಮ ಆರ್ಯ ಅವ್ರು ಸಣ್ಣವ್ರು ಇದ್ದಾಗಿನ ಫೋಟೋ ತೊಗೊಂಡ್ ಕಾಸ ಅದ್ರದ ಒಂದು ಮಾಡೆಲ್ ರೆಡಿ ಮಾಡಿ ಕಾಸ ಅವ್ನು ಮಾಡ್ಯಾರ.
ಅಗಸ್ಯನ್ ಫ್ರೆಂಡ್ಸ್ ಅಲ್ಲ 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 ಅಲ್ಲ,
ಅವಾಗ ಇವ್ರು ಪ್ಯಾಂಟ್ ಹಾಕುತ್ತಿರ್ಲಿಲ್ಲ.
ಇಲ್ಲ ಇಲ್ಲ, ಅದು ಇವ್ರ ಮಗ ಮೊದಲು ಅಲ್ಲಿ ಕೂತಿದ್ನಲ್ಲ ಅವನು.
ಮಗ ಅಲ್ಲ, ಗಂಡ ಗಂಡ.
ಅದಾದ್ಮೇಲೆ ನೋಡಿ ಈಗ ಚಡ್ಡಿ ಹಾಕತ್ತಾನ ಅಗಸ್ತ್ಯ. ಇಲ್ಲವನಲ್ಲ ಇವನು ಅಗಸ್ತ್ಯ ಚಡ್ಡಿ ಹಾಕತ್ತವನ ಈಗ.
ಏನದ ಟ್ರೈನ್ ಅದ, ಅದಿನ್ನ ಅಂಡರ್ ಕನ್ಸ್ಟ್ರಕ್ಷನ್ ಅದ. ಸೊ
ಇನ್ನೂ ಇದೆಲ್ಲ ಆಗಬೇಕು. ಸ್ವಲ್ಪ ಚೆನ್ನಾಗಿ ಇದು ಮಾಡಿದ್ದಾರೆ ಮಾತ್ರ.
85 ಎಕರೆ ಐತಂತಿದ ಕಡೆ ಹೋಗುದ.
ಹಾಂ, ನೀವು 1 ಎಕರೆ ಕವರ್ ಮಾಡಿದ್ರೆ ಹೆಚ್ಚು. ಅದಿರೋದೇ ಅದಕ್ಕೆ, ಕೂತ್ಕೊ ಏನಾಗಲ್ಲ. ಹಾಂ, ಎಲ್ಲಿಗೆ ಹೋಗ್ತಿದ್ದೀರಾ ಮೇಡಮ್?
ಮೈಸೂರಿಗೆ
ಬನ್ನಿ ಬನ್ನಿ, ಬೇಡ ಇಲ್ಲೇ ಇಳಿರಿ.
ಕೆರೆ
ಹಾಂ, ಮತ್ತು ಇಲ್ಲಿ ನೋಡ್ಬೋದು ನೀವು. ಅಂದರೆ ಇದು ಎಲ್ಲ ಥರ, ಅಂದರೆ ವಯಸ್ಸಾದವ್ರವರೆಗೂ ಏನೇನು ಬೇಕು ಎಲ್ಲ ಐತೆ. ಅಲ್ಲಿ ನೋಡಿ, ಅಲ್ಲಿ ವಯಸ್ಸಾದವ್ರಿಗೆ ಅಲ್ಲಿ ಓಪನ್ ಜಿಮ್.
ಓಪನ್ ಜಿಮ್, ವಯಸ್ಸಾದವ್ರಿಗಂತಲ್ಲ ಎಲ್ಲಾರು ಜಿಮ್ ಮಾಡ್ಬೋದು. ಓಪನ್ ಜಿಮ್
ಅಲ್ಲ, ಅದು ಆ್ಯಕ್ಚುಲಿ ಅವ್ರಿಗೆ ಮಾಡಿರ್ತಾರೆ. ಅಲ್ಲಾರ ಚಿಕ್ಕ ಮಕ್ಳು ಅವರ ನೋಡಪ್ಪ, ಆಯ್ತು. ಹಾಂ, ಎಲ್ಲ ಆಂಟಿದಿರು, ಅಂಕಲ್ದಿರು, ಅಜ್ಜಂದಿರು ಇವರೇ ಇರೋದು.
ಅಲ್ಲ, ಸಿಂಹಗಳು ಫೈಟ್ ಮಾಡತ್ತಾವ. ಸಿಂಹ
ಸಿಂಹಗಳು ಮೊನ್ನೆ ನಿಮ್ಮ ಮೊಸಳೆ ಜೊತೆ ಆಡ್ದಲ್ಲ,
ಸಿಂಹ ಜೊತೆ
ಸಿಂಹದ ಜೊತೆ ಆಡ್ತಿ. ಓ ನೋಡಿ ಫ್ರೆಂಡ್ಸ್, ಸಿಂಹಗಳ ಜೊತೆ ಫೈಟ್ ಆಡ್ತಾಳೆ. ಇಲ್ಲೇ ಐತೆ ನೋಡಿ ಇಲ್ಲಿ.
ಹೆಲ್ಮೆಟ್ ಕೊಡು, ಅವಾಗಿಂದ ಹಿಡ್ಕೊಂಡು ನಾ ಒಂಚೂರು ಹಿಡ್ಕೋತೇನಿ. ಸೊ ಗೈಸ್, ಅಲ್ಲೊಂದು ಓಪನ್ ಪಾರ್ಕ್ ಅದ, I hope ಕಾಣಿಸತ್ತೈತೆ ಅನ್ಕೋತೇನಿ. ಭಾಳ 85 ಅದೇನು ಮೂರ್ತಿ ನಾ ಯಾರೋ ಅಂಕಲ್ ನಂಗೆ ಹೆಂಗೆ ಫೀಲ್ ಆದ್ ಗೊತ್ತೈತಿ, ಒಳ್ಳೆ ಕೈ ಮೇಲೆ ಇದನ್ನ ಹಾಕೊಂಡ ಏನು ಮಾಡತ್ತಳಕ್ಕೆ ಅಂತ ನಿಂತಿರ್ತಾರಂತಾರಲ್ಲ, ಹಂಗೆ ನಿಂತದ.
ಹಾಂ, ಅದು ಸಿಂಹಲೇ, ಅದು ಸಿಂಹ.
ಯಾವ್ದ?
ಇದೇನು ಹೇಳಿ ನೋಡೋದು?
ಗೆಂಡಾಮೃಗ, ಅದ್ರ ಮರಿ.
ಹೌದು, ಅದೇನು ಅದು ಹಂಗಿರ ತಾತನ
ಹಾಂ, ಪೂರಾ ಖಾನ್ದಾನ ಐತೆ ಅದ್ರದ್ದು.
ಅದು ಲಯನ್ ಲಯನ್ ಲಯನ್.
ಇದು ನಾ ನೋಡು ಗೈಸ್, ಇದು ನಾನು, ಇದು ನಾನೇ.
ಹೊಡೀರಿ ಚಪ್ಪಾಳೆ.
ಈ ಅಂಕಲ್ ಮಾತ್ರ ನಂಗೆ ಸೇಮ್ ಮನುಷ್ಯ ಕಾಣತ್ತ.
ನಾನು ಸೀರಿಯಸ್ ಏನೋ ಅನ್ಕೊಬಿಟ್ಟಲೆ, ಯಾರೋ ನಿಂತವ್ರಲ್ಲ ಈ ಥರ ಸ್ಟಿಫ್ ಆಗಿ ಅಂತ.
ಅದ ಸೇಮ್ ಒಳ್ಳೆ ಯಾರೋ ನಿಂದಂಗ ಅನ್ಸಾತೈತಿ.
Thank you. How are you uncle? ಚೆನ್ನಾಗಿದ್ದೀರಾ?
ಯಾ ಯಾ ವಾ.
ನಿಮ್ಮ ನಗು ಚೆನ್ನಾಗಿದೆ, ನಿಮ್ಮ ಮೀಸೆ ಸೇಮ್ ಇದು ಹಿಟ್ಲರ್ ಥರ ಇದೆ. Bye uncle.
Aunty ಜೊತೆ ಮಾತಾಡಂಗಿಲ್ಲ.
ಆಂಟಿ ಜೊತೆ ಕೈಯಲ್ಲಿ ಒಂದಿದೆ.
ಓ, ಇಲ್ಲಂದಿದ್ರೆ ಮಾತಾಡ್ತಿದ್ರೇನೋ ಕಳ್ಳರು.
ಮತ್ತೆ ಕಾಣ್ತೈತಲ್ಲ, ಸೇಮ್ ನಿಂತರನೇ ಕಾಣ್ತೈತೆ.
ಭಾಳ ಆತಿದ. ನಾ ಏನು ಹೇಳದಾರ ಅನ್ನೋದೇನು ಇದ್ರ ರಿಲೇಟೆಡ್ ಏನೋ ಸ್ಟೋರಿ ತಿಳ್ಕೊಂಬಂದಾರೇನೋ ಅಂತ. ಅಯ್ಯೋ ಸಾರಿ ಸಾರಿ ಬೀಳ್ತಿದ್ದೆ.
ಫುಲ್ಲು ನೀನು ಕವರ್ ಮಾಡೋಕ್ಕಾಗಲ್ಲ ಅಲ್ವಾ?
ಆಗುದಿಲ್ಲ.
ಹೆಂಗೆ ಅನಿಸ್ತೈತ್ಲೆ?
ಮಸ್ತ್ ಐತ್ಲಾ.
ಮ್ಯೂಸಿಕಲ್ ಫೌಂಟೇನ್ ಮೋಸ್ಟ್ಲಿ ವೀಕೆಂಡ್ ಮಾತ್ರ ಅನಿಸುತ್ತೆ.
7 o'clock ಅಂದರು, ಬಟ್ ವೀಕೆಂಡ್ ಒಳಗೆ ಅಷ್ಟ ಸಿಕ್ಕಿತಂದ್ರೆ ನೋಡುನು.
ಮತ್ತೇನಕ್ಕ ಇಲ್ಲ ಹಾಕ ನೋಡಿ, ಯಾರೂ ಇಲ್ವಲ್ಲ ಅಂದರೆ ಟಿಕೆಟು.
ಹಾಂ, ಕರೆಕ್ಟ್. ಕೌಂಟ್ರನ ಖಾಲಿ ಐತಿ, ಇದ್ದಿದ್ರೆ ಮತ್ತೆ ಆಬ್ವಿಯಸ್ಲಿ ಇರ್ತಿದ್ರಲ್ಲ.
ಹಾಂ, ಮತ್ತು ಇದು ಟಿಕೆಟು ಅಷ್ಟೇ ನಿಮ್ಗೆ ವೆರಿ ವರ್ತು, 10 ರೂಪಾಯಿ ಪರ್ ಹೆಡ್ ಅಷ್ಟೇ ಇರೋದು ಅಲ್ವಾ?
ಕರೆಕ್ಟ್.
ಸೊ ನಾವು ವ್ಲಾಗ್ಗೆ ಕೊಟ್ಟರೆ ನೋಡಿ ಎಲ್ಲ ಇನ್ಸ್ಟ್ರೂಮೆಂಟೆಲ್ಲ ಇವ್ರಿಗೆ ಕೊಟ್ಬಿಡ್ತೀವಿ. ನನ್ನ ಹೆಲ್ಮೆಟು, ಟೋಪಿ ಮತ್ತು ಜರ್ಕಿನು. ಅಬ್ಬೊಬ್ಬೊಬ್ಬೊಬ್ಬ
ಬಿಸಲು
ನೋಡಿ ಫ್ರೆಂಡ್ಸ್, ನಮಗೆ ಈಗ ಇನ್ಸಲ್ಟ್ ಮಾಡ್ತಿದ್ದಾರೆ.
ಇನ್ಸಲ್ಟ್ ಅಲ್ಲ, ಅರೆ ನಾನು ಹೆಂಗೆ ಮಾಡೈತಿ ಅಂದ್ರೆ ಇಲ್ಲಿ ನೋಡಿ ಗೈಸ್,
ಲೇ ಟ್ರಾವೆಲರ್ ಥರ ಇದೆಯಾ ಬಿಡು, ಖುಷಿ ಬಿಡು, ಎಷ್ಟು ಚೆನ್ನಾಗಿ ನಿನ್ನ ಅಪ್ಡೇಟ್ ಮಾಡಿದ್ದೀನಿ ನೋಡು.
ಇವರು ತಗೊಂಬರ್ರಿ ತೋರಿಸ್ತೇನೆ. ಆ್ಯಕ್ಚುಲಿ ಇವ್ರು ಹೆಂಗೆ ಬರತ್ತಾರಂದ್ರೆ ಗೈಸ್ ನೋಡಿ ಗೈಸ್, ಮಸ್ತ್ ಶೂ ಹಾಕೊಂಡು ಪ್ಯಾಂಟ್ ಹಾಕೊಂಡು ಅವ್ವ ಅವ್ವ ಅವ್ವ.
ಸೋತೆ ಹೋದೆ ಸೋತೆ.
ಸೊ ಇಂಥದ್ದು ಮಾಡ್ಕೊಂಡು ನಿಂತಾರ ಇವ್ರ. ಚಂದ ಐತಿ, ಮಸ್ತ್ ಅಂದ್ರೆ ಮಸ್ತ್ ಐತಿ.
ತುಂಬ ಚೆನ್ನಾಗೈತೆ ಆ್ಯಕ್ಚುಲಿ. 85 ಎಕರೆ ಐತೆ ಅಂದರೆ ಮೋಸ್ಟ್ಲಿ ನಾವು ಒಂದು ವಾರ ಹಾಕಬೇಕಾಯ್ತದೆ.
ಹಾಂ, ಫೋಟೋ ಶೂಟ, ಪ್ರೀ ವೆಡ್ಡಿಂಗ್ ಶೂಟ ಮಸ್ತ್ ಪ್ಲೇಸ್ ಐತೆ ಆ್ಯಕ್ಚುಲಿ.
ಅದಲ್ಲದೆ ಫೋಟೋ ಶೂಟ್ಗಂತೂ ಮಸ್ತಾಗೈತೆ ನೋಡಲ್ಲ ಇಲ್ಲಾಗಲಿ.
ಪ್ರೀ ವೆಡ್ಡಿಂಗು.
ಹಾಂ, ಅದಲ್ಲದೆ ನಿಮ್ಗೆ ಇನ್ನೊಂದು ಏನು ಬೆನಿಫಿಟ್ ಅಂದರೆ ಮೇಯ್ನು ಎಂಟ್ರೆನ್ಸ್ ಫ್ರೀ ಐತೆ. ಮತ್ತು ವೀಕೆಂಡಲ್ಲಿ ನೀವು ಅದು ಇದೈತಲ್ಪ ಫೌಂಟೇನು, ವೀಕೆಂಡಲ್ಲಿ ಮೋಸ್ಟ್ಲಿ ಪ್ರಾಬಬ್ಲಿ ವೀಕೆಂಡಲ್ಲಿ ಮಾಡ್ತಾರೆ ಅನ್ಸುತ್ತೆ.
ನೋಡಿ ಫ್ರೀ ಐತಿ. ಹ್ಞೂ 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 ಹಾಂ
ಅವಾಗ ಸಕ್ಕತ್ತಾಯ್ತು. ಏನಕ್ಕೆ ಇವಾಗ ಇಲ್ಲ ಎಲ್ಲೈತೆ ನೋಡು, 7 o'clock 9 o'clock ಅಂತ ಐತೆ. ಬಟ್ ಎಲ್ಲೂ ಅದು ಸೌಂಡೇ ತೋರಿಸ್ತಿಲ್ಲ.
ಹಾಂ ಹೌದು ಹೌದೌದು.
ಬಟ್ ಇರ್ಬೋದೇನೋ, ಬಟ್ 85 ಎಕರೆ ಇರೋದ್ರಿಂದ ಎಲ್ಲೆಲ್ಲೈತೆ ನೋಡ್ಬೇಕು ನಾವು.
ಹಾಂ ಹಾಂ ನೋಡ್ಬೇಕು. ನೋಡಿ ಜನರಿ, ಪ್ರಜೆಗಳೇ ಅನ್ಲ ಯಾಕೆ ಸುಮ್ಮ
ನೋಡಿ ಜನರೇ, ಇಲ್ಲೆಲ್ಲ ಎಷ್ಟ್ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ನೋಡಿ
ಪ್ರಜೆಗಳೇ
ನೋಡಿ.
ಕತ್ಲಾತ.
ಕತ್ಲೈತೈತೆ. ಸೊ ಒಂದು ಸ್ವಲ್ಪ ತುಂಬ ಅದ್ಭುತವಾಗೈತೆ. ನಾವೀಗ ಇನ್ನೂ ಏನೇನಾಗುತ್ತೆ ಆದಷ್ಟು ತೋರಿಸ್ತೀವಿ. ನಾವೀಗ ಒಂದು ಸ್ವಲ್ಪ ನೇಚರ್ ಕಾಲಿದೆ, ಹೋಗ್ಬೇಕು.
ಹೋಯ್ ಬನ್ನಿ ಹೋಗಿ ಬನ್ನಿ. ಇವ್ರು ಒಟ್ಟ ಹಂಗೆ ಹೋಗ್ತಾವ. ಏನಂದ್ರೆ ಚಳಿಗಾಲದೊಳಗೆ ಸೂರ್ಯ ಬೇಗ ಮುಳುಗ್ತಾನು, ಹಿಂಗಾಗಿ 6 ಗಂಟೆಗೆ ಅಂದ್ರೆ ಕತ್ಲಾಗ್ಬಿಡತೈತಿ. ನಾವು ಮನೆ ಬಿಟ್ಟಾಗನ 4 ಗಂಟೆ ಆಗಿತ್ತು. ಸೊ ಕತ್ಲಾಗಂತಲೇ ಭಾಳಷ್ಟು ಕ್ಯಾಪ್ಚರ್ ಆಗೋತ್ತು. ಕತ್ಲಾಗತೈತಿ. ಲೈಟ್ ಹಚ್ಚಾರು, ಬಟ್ ಅಷ್ಟೇನು ವರ್ಕ್ ಆಗವಲ್ತು. ಕರಾಟೆ ನೋಡ್ಬೋದು ಹುಡುಗರು, ಎಷ್ಟು ಹುಡುಗರು ಪ್ರಾಕ್ಟೀಸ್ ಮಾಡ್ಲಿಕತ್ತಾರ ಇನ್ನವರೆಗೂ ಸ್ಕೂಲೆಲ್ಲ ಮುಗಿಸಿ. ಸೊ ಅವ್ರದ್ದು ಒಂದು ಡಿಸಿಪ್ಲಿನ್ ಲೈಫ್ ಆ್ಯಕ್ಚುಲಿ. ಸ್ಕೂಲ್ ಹುಡುಗರ್ದ ಬೆಳಗ್ಗೆಲ್ಲ 8 ಗಂಟೆಗೆ ಅಂದ್ರೆ ಸ್ಕೂಲಿಗೆ ರೆಡಿಯಾಗಿ ಹೋಗ್ತಾರೆ. ಈವ್ನಿಂಗ್ ಟ್ಯೂಷನ್ನು, ಕರಾಟೆ ಎಲ್ಲ.
ಇದು ಅಲ್ಲ ಆ ಥರದೇನೆ.
ಇಲ್ಲ ನ್ಯಾಚುರಲ್ ಕೆರೆ ಐತಂತ ಒಳಗೆ ಕರೆನ ಅಲ್ಲಿ ಬರ್ದ ಹಚ್ಚಾರಲ್ಲ.
ಬೋ ಬೋ ಬೋ
ಮತ್ತು ಬಿದಿರು ವನ ಅಂದ್ರೆ ನೋಡ್ದು ಅನ್ಕೋತೇನೆ.
ನೋಡೋಣ
ಮತ್ತು ಇನ್ನೂ ಭಾಳ ದೊಡ್ಡದ ಇದು.
ನೋಡೋಣ ಹಂಗಾರೆ, ಬಸ್ ಇದು ಬಾ ಮಾತು ಮಾತು.
26 ಪ್ಲೇಸಸ್ ಅದಾವ ಇದ್ರೊಳಗೆ.
ಇನ್ನೇನು ಮತ್ತೆ 85 ಎಕರೆ ಅಂದರೆ ನೀನು ಅವರು ಟೈಮಿಂಗ್ಸು ಕಡಿಮೆ ಇಟ್ಟವ್ರೆ.
23, 20. ಹಾಂ
ಅಂದರೆ 4 ಗಂಟೆಗೆ ಸ್ಟಾರ್ಟ್ ಅಂದ್ರೆ ಅಷ್ಟರೊಳಗೆ ಆಗಬೇಕಲ್ಲ.
ಹಾಂ ಅದೇ ಪ್ರಾಬ್ಲಮ್. 4 ಗಂಟೆಗೆ ಈಗ ಸ್ಟಾರ್ಟ್ ಆಗ್ತೈತಿ.
ಹಾಂ,
ಹಿಂಗಾಗಿ ಮ್ಯೂಸಿಕಲ್ ಫೌಂಟೇನ್ ಅಂತೂ ನಾವು ನೆಕ್ಸ್ಟ್ ಯಾವಾಗಾರ ಸಂಡೇ ಪ್ಲ್ಯಾನ್ ಮಾಡ್ಕೊಂಡು ಬರ್ತೇವೆ. ಅದ್ರ ಸಲುವಾಗಿ ಅವತ್ತು ತೋರಿಸ್ತೇವೆ ನಿಮಗೆ. ನಮಗೂ
ಸೊ ಈಗ ಮನೆಗೆ ಬಂದ್ವಿ. ಬಟ್ ಮನೆಗೆ ಬಂದರೆ ಹಂಗೆ ಬರಲ್ಲ. ನಮ್ಮ ಮನೆ ದೇವರು ನೋಡಿ ಜೊತೇಲಿ ಅಲ್ಲಿ ಡಯಟು ಡಯಟು ಅಂತಾರೆ, ಹೋಗ್ಬಿಟ್ಟು ಸಮೋಸ.
ಸಮೋಸ
ಯಾಕವ ಸಮೋಸ ತಗೊಬಂದಿದ್ಯಾ? ಹಾಂ ಹಾಂ, ಮತ್ತು ಡಯಟು ಒಂದು ಬಿಲ್ಡಪ್ ಕೊಡ್ತೀಯಾ?
ಏನಾರು ತಿನ್ಬೇಕನ್ಸಿತ್ತ ಚೆನ್ನಾಗಿ. ಒಂದು ಸ್ವಲ್ಪ ಹೊಟ್ಟೆ ಬಂದದ.
ತೋರ್ಸಲ್ಲ ಬಿಡ, ಆಯಿತು ಪಾಪ. ಆಮೇಲೆ ನೀನು ಡಿಮೋಟಿವೇಟ್ ಆಗೈತಿಯ.
ಏನಾರ ಬಿಸಿ ಬಿಸಿ ಸ್ವಲ್ಪ ತಿನ್ನೋಣ ಅನ್ಸಿತ್ತ, ಬೇಗ ಬಂದ್ವಲ್ಲ.
ಹ್ಞೂ.
ಸೊ ಅದಕ್ಕೆ ಸಮೋಸ ತಗೊಂಡು ಬಂದೇವಿ ಈಗ.
ಸೊ ಈಗ ನಮ್ಮ ಮನೆ ದೇವರು ಹಿಂಗೆ ತಂದುಬಿಡ್ತಾರೆ. ಹಿಂಗೆ ತಂದೆ ನಾವು ತಿನ್ನಂಗಿಲ್ಲ, ಬಿಡಂಗಿಲ್ಲ. ಸೊ ಏನು ಮಾಡ್ತೀರಾ, ಒಂದೊಂದು ದಿನ ಡಯಟ್ ಎಲ್ಲ ಚೀಟ್ ಡೇ ಥರ ಆಗೋಯ್ತದೆ.
ತಿನ್ಲೇಬೇಕು. ಹಾಂ,
ಬಟ್ ಹೊರಗಡೆ ಏನೂ ತಿಂದಿಲ್ಲ.
ಏನೂ ತಿಂದಿಲ್ಲ. ಜಸ್ಟ್ ನಮ್ಮ ಬಾಟಲ್ದಾಗ ಏನು ನೀರು ಒಯ್ದೇವೆ ಅದನ್ನ ಕುಡ್ದೇವಿ, ಬಂದೇವು ಅಷ್ಟ.
ಹ್ಞೂ. ಸೊ ಹೆಂಗಿತ್ಲ ಇವತ್ತು JP park?
ಮಸ್ತ್ ಇತ್ತು. ಇನ್ನೂ ಟೈಮ್ ಸಿಕ್ಕಿದ್ರೆ ಇನ್ನೂ ಇದು ಮಾಡ್ಬೋದಿತ್ತು. ಪ್ರೀ ವೆಡ್ಡಿಂಗ್ ಶೂಟ್ ಆಗಿರ್ಬೋದು, ಫೋಟೋ ಶೂಟ, ವಿಡಿಯೋ, ರೀಲ್ಸ ಎಲ್ಲದಕ್ಕೂ ಮಸ್ತ್ ಅದ.
ಹ್ಞೂ
ಟೈಮ್ ಸ್ಪೆಂಡ್ ಮಾಡೋಕ್ಕೂ ಮಸ್ತ್ ಐತಿ.
ಹ್ಞೂ.
ಸೊ ಹೋಗಿ ಬರ್ಬೋದು.
ಮತ್ತು ಅಲ್ಲಿ ಎಲ್ಲರೂ ಅದೇ ಮಾಡ್ತಿದ್ರು. ಬಂದ ತಕ್ಷಣ ಫಸ್ಟ್ ಏನು ಮಾಡ್ತಾರೆ ಇಲ್ವೋ, ವಾಕ್ ಮಾಡೋದು. ಅಂದರೆ ಅಲ್ಲಿ ಎರಡು ಥರ ಜನ ಇದ್ದರು. ಒಂದು ಚಿಕ್ಕ ಮಕ್ಕಳು ಕರ್ಕೊಂಡಿರೋ ಪೇರೆಂಟ್ಸು, ಅದು ಬಿಟ್ಟರೆ ಓಲ್ಡ್ ಏಜು, ಅದು ಬಿಟ್ಟರೆ ಈ ರೀಲ್ಸ್ ಮಾಡಿಸೋರೇ ಜಾಸ್ತಿ ಅಲ್ವಾ? ಸೀರಿಯಲ್ ಉಟ್ಕೊಂಡ್ಬಂದಿರೋರು.
ಕಂಟಿನ್ಯೂಸ್ ಪ್ಲೇಸ್ ಸ್ಯಾರಿ ಎಲ್ಲ ಹಾಕೊಂಡು ಬಂದಾರ ರೀಲ್ ಮಾಡಕ.
ಬಟ್ ನಮ್ಮ ಫುಲ್ಲು ಕವರೇಜ್ ಆಗಲಿ ಅಂದರೆ ಅದು 85 ಎಕರೆ ಐತೆ ಅಂದರೆ ಒನ್ ಅವರಲ್ಲಿ ಎಲ್ಲ ಐತದೆ. ಬಟ್ ಚೆನ್ನಾಗೈತೆ, ವಿಸಿಟ್ ಮಾಡ್ಬೋದು.
ಸೊ ಸಾಧ್ಯ ಆದಷ್ಟು ತೋರ್ಸೇವಿ.
ಹೋಪ್ ನಮ್ಮ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್.
ಬಾಯ್ ಬಾಯ್.
ತಿನ್ನು ತಿನ್ನು ತಿನ್ನು.